ಇನ್ನು ಕುಶಾಲ್ ಮೇಲೆ ಹಲ್ಲೆಯ ವೇಳೆ ಸ್ಥಳದಲ್ಲೇ ಇದ್ಲು ಯುವತಿ. ಕುಶಾಲ್ ಮೇಲೆ ಏನ್ ಹಲ್ಲೆಯನ್ನ ಮಾಡ್ತಿರ್ತಾರಲ್ಲ ಯುವಕರು, ಆ ವೇಳೆ ಯುವತಿ ಸ್ಥಳದಲ್ಲೇ ಇದ್ಲಂತೆ ನೋಡಿ. ಯುವತಿ ಹೇಳಿದಂತೆ ಹಲ್ಲೆ ಮಾಡಿದ್ದಾರೆ ರಾಕ್ಷಸರು. ಮೊದ್ಲು ಯುವತಿಯನ್ನು ಒಳಗಾಕ್ರಿ ಹೇಳ್ತೀನಿ. ಯುವತಿ ಹೇಳಿದಂತೆ ರಾಕ್ಷಸರು ಹಲ್ಲೆಯನ್ನ ಮಾಡಿದ್ದಾರೆ. ಮಾಜಿ ಪ್ರೇಯಸಿ ಮುಂದೆ ಹಲ್ಲೆ ನಡೆಸಿದೆ ಈ ಗ್ಯಾಂಗ್. ಸಾಕು ಬಿಡ್ರೋ ಅಂತ ಯುವಕ ಗೋಗರ್ದ್ರು ಕೂಡ ಕೇಳ್ಕೊಂಡ್ರು ಕೂಡ ಬಿಡದೆ ಹಲ್ಲೆಯನ್ನ ಮಾಡಿದ್ದಾರೆ. ಯುವತಿ ಮುಂದೆ ಬಿಲ್ಡಪ್ ಕೊಟ್ಟಿದೆ ಈ ಗ್ಯಾಂಗ್. ಎಲ್ಲೋ ಒಂದ್ ಕಡೆ ಕಳೆದ ವರ್ಷ ಒಂದು ಕೇಸ್ ಆಗಿತ್ತಲ್ಲ, ಆ ಯುವತಿಯ ಮುಂದೆ ಒಂದು ಬಿಲ್ಡಪ್ ಅನ್ನ ತೆಗೆದುಕೊಂಡಿತ್ತಲ್ಲ ಗ್ಯಾಂಗ್, ಅದೇ ರೀತಿ ಇದು ಒಂದು ಆಗಿದೆ ಅನ್ನೋದಕ್ಕೂ ಈಗ ಸಾಕ್ಷಿ ಆಗ್ಬೋದು. ಕುಶಾಲ್ ಮೇಲೆ ಹಲ್ಲೆಯ ವೇಳೆ ಸ್ಥಳದಲ್ಲೇ ಇದ್ಲಂತೆ ಯುವತಿ. ಯುವತಿ ಹೇಳಿದಂತೆ ಹಲ್ಲೆಯನ್ನ ಮಾಡಿದ್ದಾರೆ ಈ ರಾಕ್ಷಸರು ದುರುಳರು. ಮಾಜಿ ಪ್ರೇಯಸಿ ಮುಂದೆ ಹಲ್ಲೆಯನ್ನ ನಡೆಸಿದೆ ಈ ಗ್ಯಾಂಗ್. ಸಾಕು ಬಿಡ್ರು ಅಂತ ಕೇಳ್ಕೊಂಡ್ರು ಕೂಡ ಬಿಟ್ಟಿಲ್ಲ, ಹಲ್ಲೆಯನ್ನ ಮಾಡಿದ್ದಾರಂತೆ. ಯುವತಿ ಮುಂದೆ ಬಿಲ್ಡಪ್ ಕೊಟ್ಟಿದ್ದಾರೆ. ನೋಡು, ನಿನ್ಗೆ ಅಶ್ಲೀಲ ಮೆಸೇಜ್ ಮಾಡ್ತಿದ್ನಲ್ಲ ಇವನೇ ಅಲ್ವಾ ಅಂತ ಹೇಳಿ ಚೆನ್ನಾಗಿ ಥಳಿಸಿದ್ದಾರೆ. ಓದೋ ವಯಸ್ಸಿನಲ್ಲಿ ಓದ್ರು ಅಂತಂದ್ರೆ ಪ್ರೀತಿ ಪ್ರೇಮ ಅನ್ಕೊಂಡು ಈ ರೀತಿ ಗಲಾಟೆ ಮಾಡ್ಕೊಂಡು ಅವ್ರವ್ರ ಮಾನ ಮರ್ಯಾದೆಗಳನ್ನ ತೆಗೆದುಕೊಳ್ತಿದ್ದಾರೆ. ಇವೆಲ್ಲ ಇವಾಗ ಖುಷಿ ಆಗ್ಬೋದು, ಅವನಿಗೆ ಹೊಡೆದೆ ನಾನು ಹೀರೋ ಆಗಿದ್ದೇನೆ, ಅವ್ನ್ ವಿಲನ್ ಆಗಿದ್ದಾನೆ, ಅವ್ನ್ ಮಾನ ಮರ್ಯಾದೆಯನ್ನ ತೆಗೆದ್ವಿ ಅಂತ ಹೇಳ್ಬಿಟ್ಟು ಯುವತಿ ಮುಂದೆ ಬಿಲ್ಡಪ್ ಕೊಡ್ಬೋದು. ಬಿಡ್ತಾರ ಪೊಲೀಸ್ನವರು? ಹಾಕೊಂಡ್ ಒಳಗಡೆ ಹಾಕೊಂಡ್ ಗುಮ್ತಾರೆ. ಸಾಕಷ್ಟು ಜನರು, ಎಷ್ಟೋ ಜನ ಕೋಪಕ್ಕೆ ಬುದ್ಧಿ ಕೊಟ್ಟು ಈಗ ಜೈಲ್ನಲ್ಲಿ ಮುದ್ದೆ ಮುರಿತಾ ಇದ್ದಾರೆ. ಹೋಗ್ ಒಂದ್ ಕ್ಷಣ ಅವ್ರನ್ನ ಮಾತಾಡ್ಸ್ಕೊಂಡ್ ಬನ್ನಿ, ಗೊತ್ತಾಗುತ್ತೆ ಜೀವದ ಬೆಲೆ ಏನು, ಹಾಗೆ ಜೀವನದ ಬೆಲೆ ಏನು ಅಂತ. ಕುಶಾಲ್ ಮೇಲೆ ಹಲ್ಲೆ ವೇಳೆ ಸ್ಥಳದಲ್ಲೇ ಇದ್ಲಂತೆ ಆ ಯುವತಿ. ಯುವತಿ ಹೇಳಿದಂತೆ ರಾಕ್ಷಸರು ಹಲ್ಲೆಯನ್ನ ಮಾಡಿದ್ದಾರೆ. ಮಾಜಿ ಪ್ರೇಯಸಿಯ ಮುಂದೆ ಹಲ್ಲೆಯನ್ನ ನಡೆಸಿದೆ ಈ ಗ್ಯಾಂಗ್. ಸಾಕು ಬಿಡ್ರು ಅಂತ ಕೂಡ ಕೇಳ್ಕೊಂಡಿಲ್ಲ, ಹಲ್ಲೆಯನ್ನ ಮಾಡಿದ್ದಾರೆ. ಯುವತಿ ಮುಂದೆ ಬಿಲ್ಡಪ್ ಅನ್ನ ಕೊಟ್ಟಿದೆ ಈ ಗ್ಯಾಂಗ್.